Good evening friends. ಈಗ ಮತ್ತೊಮ್ಮೆ ನಾವು ಆಫನ್ ಯೂಸ್ ವರ್ಡ್ಸು ಇಂಗ್ಲೀಷನ್ನು ತಿಳಿಯೋಣ ಮತ್ತು ಕಲಿಯೋಣ. ಅವಕ್ಕೆ ಕನ್ನಡದಲ್ಲಿ ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಪದಗಳು ಅಂತಾಗುತ್ತೆ. ಅವುಗಳನ್ನು ತಿಳಿಯೋಣ ಮತ್ತು ಕಲಿಯೋಣ ಅಂತ ಹೇಳುತ್ತಾ, ಬೆಳಗ್ಗೆ ಹೇಳಿದ ಡೂ ಮತ್ತು ಮೇಕ್ನ ಪಾಸ್ಟ್ ಟೆನ್ಸು ಅಥವಾ ಭೂತಕಾಲಗಳನ್ನು ವಾಕ್ಯದಲ್ಲಿ ಉಪಯೋಗ ಮಾಡಿಕೊಂಡು ರಚನೆ ಮಾಡೋಣ ಅಂತ ಹೇಳ್ತಾ ಇದ್ದೀನಿ. ಆ್ಯಕ್ಚುಲಿ do ಮತ್ತು ಮೇಕ್ ಇವುಗಳ ಪಾಸ್ಟ್ ಟೆನ್ಸು did ಮತ್ತು ಮೇಡ್ ಅಂತ ಆಗುತ್ತೆ. ಈಗ ಡಿಡ್ಡು ಮತ್ತು ಮೇಡು ಎನ್ನುವ ಎರಡು ಪದಗಳನ್ನು ಉಪಯೋಗ ಮಾಡಿಕೊಂಡು ವಾಕ್ಯವನ್ನು ರಚನೆ ಮಾಡಿ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಮೊದಲನೇ ವಾಕ್ಯ ನೋಡ್ಕೊಳ್ಳಿ. ಅವನಿಗೆ ತನಗೆ ಸಾಧ್ಯವಾದಷ್ಟು ಮಾಡಿದ ಅನ್ನಕ್ಕೆ ಇಂಗ್ಲೀಷ್ ಹೇಳಬೇಕು, "He did his best." ಅದನ್ನೇ ನಾವು ಕನ್ನಡದಲ್ಲಿ ಹೇಳಬೇಕಾದ್ರೆ ಅವನಿಗೆ ತನಗೆ ಸಾಧ್ಯವಾದಷ್ಟು ಮಾಡಿದಂತಾಗುತ್ತೆ. ಸೆಕೆಂಡು ಸೆಂಟೆನ್ಸು is that ಅವರು ನನಗೆ ಒಂದು ಉಪಕಾರ ಮಾಡಿದರು. ಆ ವಾಕ್ಯವನ್ನು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ, "They did me a favour." ಇಲ್ಲಿ ಫೇವರು ಅಂದರೆ ಉಪಕಾರ ಅಂತಾಗುತ್ತೆ. ಅದನ್ನೇ ಇಂಗ್ಲೀಷಲ್ಲಿ ಮತ್ತೆ ಇನ್ನೊಮ್ಮೆ ಹೇಳ್ಬೇಕಾದ್ರೆ "Did me help" ಅಂತ ಹೇಳ್ಬೋದು. ಥರ್ಡ್ ಸೆಂಟೆನ್ಸು is that ಅವರು ಸಾಕಷ್ಟು ಕೆಡುಕು ಮಾಡಿದರು. ಅದೇ ವಾಕ್ಯವನ್ನು ನಾವು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಹೇಳಬೇಕು, "He did enough harm" ಅಂತಾಗುತ್ತೆ. Enough ಅಂದರೆ ಸಾಕಷ್ಟು, ಅದು ತುಂಬ ಅನ್ಬೋದು. ಹಾಗೆ ಹಾರ್ಮು ಅಂದರೆ ಕೆಡುಕು ಅಥವಾ ಅಪಾಯ ಅಂತ ಅನ್ಬೇಕಾಗುತ್ತೆ. ಫೋರ್ತು ಸೆಂಟೆನ್ಸು is that ಅವನು ಹೋಗಲು ಒಂದು ನೆಪ ಮಾಡಿದ ಅನ್ನಲಿಕ್ಕೆ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ, "He made an excuse to go." ಮತ್ತೊಮ್ಮೆ ಹೇಳ್ತೀನಿ ನೋಡಿ, "He made an excuse to go" ಅಂದರೆ ಅವನು ಹೋಗಲು ಒಂದು ನೆಪ ಮಾಡಿದ ಅಂತಾಗುತ್ತೆ. ಫಿಫ್ತು ಸೆಂಟೆನ್ಸು is that ಅವನು ಹೋಗಲು ಒಂದು ತಂತ್ರ ಮಾಡಿದ ಅನ್ನಲಿಕ್ಕೆ ನಾವು ಇಂಗ್ಲೀಷ್ ಹೇಳ್ಬೇಕಾದ್ರೆ, "He made a ruse to go" ಅನ್ಬೇಕು. ನಾನು ಇಲ್ಲಿ ತಪ್ಪು ಮಾಡಿದೆ. ಆ್ಯನ್ ರ್ಯೂಸ್ ಅಂದರೆ ತಪ್ಪು. Actually, "He made a ruse to go" ಅಂದರೆ ಅವನು ಹೋಗಲು ಒಂದು ತಂತ್ರ ಮಾಡಿದ ಅಂತಾಗುತ್ತೆ. ಇಲ್ಲಿ ರೂಸು ಅಂದರೆ ತಂತ್ರ ಅಂತಾಗುತ್ತೆ. ಸಿಕ್ಸ್ತ್ ಸೆಂಟೆನ್ಸು is that ನಾನು ಎಲ್ಲರಿಗೂ ಕಾಫಿ ಮಾಡಿದೆ ಅನ್ನಲಿಕ್ಕೆ ಇಂಗ್ಲೀಷಲ್ಲಿ "I made coffee for all" ಅನ್ಬೇಕಾಗುತ್ತೆ. Seventh sentence is that ಅವಳು ತಪ್ಪು ಮಾಡಿದಳು ಅನ್ನಲಿಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು, "She made a mistake" ಅನ್ಬೇಕಾಗುತ್ತೆ. ಇಲ್ಲಿ "She made a mistake" ಅಂದರೆ ಅವಳು ತಪ್ಪು ಮಾಡಿದಳು ಅಥವಾ ಅವಳು ಒಂದು ತಪ್ಪು ಮಾಡಿದಳು ಅನ್ಬೇಕಾಗುತ್ತೆ. ಏಯ್ತ್ ಸೆಂಟೆನ್ಸು is that ಬೆಳಗ್ಗೆ ಹೊಟ್ಟೆ ತುಂಬ ತಿಂದಿದ್ದೇನೆ. ಬೆಳಗ್ಗೆ ಹೊಟ್ಟೆ ತುಂಬ ತಿಂದಿದ್ದೇನೆ ಅನ್ನೋಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು, "I had a great breakfast." ಇಲ್ಲಿ ಬ್ರೇಕ್ಫಾಸ್ಟು ಅಂದರೆ ತಿಂಡಿ ಅಂತಾಗುತ್ತೆ. ಬೆಳಗ್ಗೆ ತಿನ್ನುವ ಆಹಾರಕ್ಕೆ ಬ್ರೇಕ್ಫಾಸ್ಟ್ ಎನ್ನುವಾಗುತ್ತೆ. ಹ್ಯಾಡು ಎನ್ನುವ ಪದ ಪಾಸ್ಟ್ ಬರುತ್ತೆ ಅಂತ ಹೇಳ್ತಿದ್ದೀನಿ. ನೈನ್ತು ಸೆಂಟೆನ್ಸು is that, ಅವಳು ತಪ್ಪು ಮಾಡಿದಳು ಅನ್ನೋಕ್ಕೆ ಇಂಗ್ಲೀಷ್ ಹೇಳಬೇಕು, "She committed a mistake" ಆಗುತ್ತೆ. ಟೆಂತು ಸೆಂಟೆನ್ಸು is that, ಅವನು ಆತ್ಮಹತ್ಯೆ ಮಾಡಿಕೊಂಡ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ "He committed suicide" ಅಂತ ಆಗುತ್ತೆ. ಇಲ್ಲಿ ಮಾಡಿದಳು ಮತ್ತು ಮಾಡಿಕೊಂಡ ಅನ್ನೋದಕ್ಕೆ ನಾವು ಹೇಳಬೇಕು ಭೂತಕಾಲದ ಕ್ರಿಯೆ ಕಮಿಟೆಡು ಅಂತ ಆಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ನಾಳೆ ಬೆಳಗ್ಗೆ ಸಿಗೋಣ. ಆಗ ನಾವು often used Roman number 21 use some quantity number ನೋಡೋಣ, ವಾಕ್ಯರಚನೆ ಮಾಡೋಣ. ಅಂದರೆ ನಾಳೆ ಬೆಳಗ್ಗೆ ಮತ್ತೆ ಸಿಗೋಣ. ಆಗ ಕೂಡ ಇಂಗ್ಲೀಷಲ್ಲಿರುವ ಆಫನ್ ಯೂಸ್ಡ್ ವರ್ಡ್ಸನ್ನು ಇಂಗ್ಲೀಷಲ್ಲಿ ತಿಳಿಯೋಣ ಮತ್ತು ಕಲಿಯೋಣ. ಅಂದರೆ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಶಬ್ದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ. ತಿಳ್ಕೊಂಡಾಗಲಿ ತಿಳ್ಕೊಂಡ ಕೊನೆಗೆ ನನ್ನ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. ಲಾಸ್ಟ್ ನೋಡಿ. Thank you much.